ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮನುಷ್ಯನ ಇಷ್ಟಾರ್ಥಗಳೆಲ್ಲ ಕ್ಷಿಪ್ರಗತಿಯಲ್ಲಿ ಪೂರ್ಣವಾಗಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ವಿಡಿಯೋ ಮಾಡಿದ್ದೆ. ಅದರ ಮುಂದುವರೆದಂಥ ಭಾಗವನ್ನು ಈ ವಿಡಿಯೋದಲ್ಲಿ ನೀವು ಪೂರ್ಣವಾಗಿ ನೋಡ್ಬೋದು.
ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ದೇಹ ಕ್ಷಿಪ್ರಗತಿಯಲ್ಲಿ ಶುದ್ಧವಾಗಬೇಕು, ಸಕಾರಾತ್ಮಕ ಆಗಬೇಕು, ಅಥವಾ ಮನುಷ್ಯ ಬಯಸಿದಂತಹ ಇಚ್ಛಿತ ಕಾರ್ಯಗಳನ್ನು ಕ್ಷಿಪ್ರಗತಿಯಲ್ಲಿ ಸಫಲಗೊಳಿಸ್ಕೊಳ್ಬೇಕು ಅಂದರೆ ಏನು ಮಾಡಬೇಕು ಅದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಭೂಮಿ ಮೇಲೆ ಹುಟ್ಟಿದ್ದಾರೆ ಅಂದರೆ ಏನಾದರೂ ಆಸೆ ಹೊತ್ಕೊಂಡೇ ಹುಟ್ಟಿರ್ತಾರೆ ಅಥವಾ ಕರ್ಮಫಲ ಕಳೀಲಿಕ್ಕೆ ಹುಟ್ಟಿರ್ತಾರೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಒಂದು ಆತ್ಮಕಲ್ಯಾಣ, ಮತ್ತೊಂದು ಜೀವನದ ಆಚಾರಗಳು, ಇದರ ಎರಡು ಯಶಸ್ಸು ಕೂಡ ಬೇಕು. ಈ ಎರಡು ಯಶಸ್ಸಿಗೆ ಕ್ಷಿಪ್ರಗತಿಯಲ್ಲಿ ಫಲ ಲಭ್ಯವಾಗಬೇಕು ಅಂದರೆ ಏನು ಮಾಡಬೇಕು? ಈ ದೇಹ ಎಂಬತಕ್ಕಂತಹ ಸರ್ವಾಂಗೀಣ ಅಧ್ಯಯನ ಏನಿದೆ, ಈ ದೇಹದ ಸರ್ವಾಂಗೀಣ ಅಭಿವೃದ್ಧಿಗೆ ಸರ್ವಾಂಗೀಣ ಅಧ್ಯಯನ ಏನಿದೆ, ಇದು ಬಲು ಇಂಪಾರ್ಟೆಂಟ್. ನೀವು ಹೇಳೋ ಪ್ರಕಾರ ನಾವು ಅಧ್ಯಯನವನ್ನು ಮಾಡ್ತಾ ಕೂತ್ಕೊಂಡ್ರೆ ಈ ಜನ್ಮದಲ್ಲಿ ಏನೂ ಕಾರ್ಯ ಮಾಡ್ಲಿಕ್ಕಾಗೋದಿಲ್ಲ, ನಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡ್ಕೊಳ್ಳಿಕ್ಕಾಗೋದಿಲ್ಲ, ಕೇವಲ ಈ ಈ ಒಂದು ತಿಳಿಯೋದ್ರೊಳಗಡೆನೆ ಜನ್ಮ ಕಳೆದೋಗುತ್ತೆ ಅಂತ ಹೇಳ್ತೀರ. ಅದು ಹೌದು, ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದಾಗ್ಯೂ ಕೂಡ ಈ ಒಂದು ವಿಡಿಯೋದ ವಿಷಯಕ್ಕೆ ಸಂಬಂಧಪಟ್ಟಂತೆ ತನ್ನನ್ನ ತಾನು ಕ್ಷಿಪ್ರಗತಿಯಲ್ಲಿ ಶುದ್ಧಗೊಳಿಸುವ ನಿಮಿತ್ತ ಮಾಡಬೇಕಾದಂತಹ ಮುಖ್ಯ ಕಾರ್ಯ ಏನು? ಅದರಲ್ಲಿ ಆತ್ಮಕಲ್ಯಾಣ ಇರ್ಬೋದು ಅಥವಾ ಜೀವನದ ಕಾರ್ಯಾವಳಿಗಳು, ಇಚ್ಛೆಗಳನ್ನು ನೆರವೇರಿಸಿಕೊಳ್ತಕ್ಕಂತಹ ವಿಭಾಗವಾಗಿರ್ಬೋದು. ದೇಹ ಮಂಡಲದ ರಚನೆ, ಆ ದೇಹದಲ್ಲಿ ಇರ್ತಕ್ಕಂತಹ ಏಕದೇಹದಲ್ಲಿ ವೈವಿಧ್ಯಮಯ ಶಕ್ತಿ, ಆಚಾರ ವಿಚಾರ, ಕಾರ್ಯ ಉಪಸ್ಥಿತಿಗಳು, ಇದನ್ನು ತಿಳಿತಕ್ಕಂಥದ್ದು ಅಷ್ಟೇ ಮುಖ್ಯ. ವಿವಿಧತೆಯಲ್ಲಿ ಏಕತೆಯನ್ನ ಏನು ನಾವು ನೋಡ್ತೇವೆ ದೇಶಮಂಡಲದಲ್ಲಿ, ಈ ದೇಹ ಮಂಡಲದಲ್ಲಿ ಏಕತೆಯಲ್ಲಿ ಆಂತರಿಕವಾಗಿ ವಿವಿಧತೆಯನ್ನ ನಾವು ನೋಡ್ತೇವೆ. ಹಾಗಾದ್ರೆ ವಿವಿಧತೆ ಅಂದ್ರೆ ಏನು, ಯಾವ ರೀತಿಯಾಗಿರುತ್ತೆ? ಹಾಗಾದ್ರೆ ದೇಹದೊಳಗೆ ದೇಹದೊಳಗೆ ಇರುತ್ತೆ ಪ್ರತಿಯೊಂದು ಸೆಲ್ಗಳು ಕೂಡ ಒಂದೊಂದು ಜನ್ಮದ ಜ್ಞಾನಶಕ್ತಿಯನ್ನ, ವಿಷಯಗಳನ್ನ, ವಿಚಾರಧಾರೆಗಳನ್ನ ಒಳಗೊಂಡೆ ನಿರ್ಮಿತವಾಗಿರ್ತವೆ, ಉದಯವಾಗ್ತಾವೆ, ಮುಕ್ತವಾಗ್ತಾವೆ. ಅಂದ್ರೆ ಸೆಲ್ಗಳು ಉತ್ಪತ್ತಿ ಆಗೋದು, ನಷ್ಟವಾಗೋದು. ಉತ್ಪತ್ತಿ ಆಗೋದಾದ್ರೆ ಹೇಗೆ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಈಗ ಮನುಷ್ಯ ಸಣ್ಣ ಮನುಷ್ಯ ಇದ್ದು ಸಣ್ಣ ಮನುಷ್ಯನಾಗಿ ಇರೋದಿಲ್ಲ. ಒಂದು ವರ್ಷದ ಮಗು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಈಗ ನಿಮ್ಗೆ ಗೊತ್ತಿರಂಗೆ ನೂರು ವರ್ಷ ಆಯಸ್ಸು ಬೆಳೀತಾನೆ ಇರುತ್ತೆ. ಇದೇನು ಗೊತ್ತಾಯ್ತು, ಸೆಲ್ಗಳು ಉತ್ಪತ್ತಿ ಆಗ್ತಾವೆ, ಹೆಚ್ಚೆಚ್ಚಾದಂತೆ ಆದಂತೆ ಮನುಷ್ಯ ದೊಡ್ಡವನಾಗ್ತಾನೆ. ಹಾಗಾದ್ರೆ ಮುಕ್ತಿ ಹೇಗೆ ದೊರೆಯುತ್ತೆ ಬದುಕಿದ ಸಮಯದಲ್ಲಿ? ಮನುಷ್ಯ ಸತ್ತ ನಂತರದಲ್ಲಿ ಮುಕ್ತಿ ಅಂತ ನಮಗೆ ಗೊತ್ತು. ಆದ್ರೆ ಮನುಷ್ಯ ಬದುಕಿದ್ದಾಗಲೇ ಸೆಲ್ಗಳಿಗೆ ಮುಕ್ತಿ ಹೇಗೆ ದೊರೆಯುತ್ತೆ? ಯಾವಾಗ ನಿಮ್ಮ ಚರ್ಮ ದಿನದಿಂದ ದಿನಕ್ಕೆ, ದಿನ ಕಳೆದಂತೆ ದಿನ ಅದು ವಯಸ್ಸಾಗ್ತಾ ಬರುತ್ತೆ. ಮೊದಲು ಬೆಳ್ಳಗೆ ಇರ್ತಾರೆ ಮಕ್ಕಳು, ನಂತರದಲ್ಲಿ ಬೆಳೀತಾ ಬೆಳೀತಾ ಕಪ್ಪಾಗ್ತಾ ಬರ್ತಾರೆ, ಸುಸ್ವಲ್ಪ ಸುಸ್ವಲ್ಪ. ಆ ಕಪ್ಪಾಗ್ತಕ್ಕಂಥದ್ದೇನಿದೆ, ಚರ್ಮ ಬಲಿಯುವಿಕೆ ಎಂಬತಕ್ಕಂಥದ್ದೇನಿದೆ, ಅದೆಲ್ಲವೂ ಕೂಡ ನಾ ಈ ಸೆಲ್ಗಳು ನಾಶವಂತಕ್ಕಂಥದ್ದು ಅಥವಾ ಮುಕ್ತಿಯನ್ನು ಹೊಂದತಕ್ಕಂಥದ್ದು, ಅವುಗಳ ಆಯಸ್ಸನ್ನು ಮುಕ್ತಗೊಳಿಸಿಕೊಳ್ತಕ್ಕಂಥದ್ದು, ಮುಕ್ತಾಯ ಮಾಡ್ಕೊಳ್ತಕ್ಕಂಥದ್ದು. ಈ ದೇಹ ಸಂಪೂರ್ಣ ಸೆಲ್ಗಳಿಂದಾನೇ ರಚಿತವಾಗಿದೆ. ರಕ್ತ, ಮಾಂಸ, ಮಜ್ಜ, ಚರ್ಮ ಪ್ರತಿಯೊಂದು ಕೂಡ ಸೆಲ್ಗಳೇ ಆಗಿದೆ. ಹಾಗಾಗಿ ಜೀವಕೋಶಗಳು ಅಂತ ನಾವೇನು ಹೇಳ್ತೀವಿ, ಅದು ಯಾವಾಗ ಆ ಸೆಲ್ಗಳು ಸಾವನ್ನ ಹೊಂದುತ್ತಾವೆ ಅಥವಾ ಮುಕ್ತಿಯನ್ನು ಹೊಂದುತ್ತಾವೆ ಅಂತ ಸಂದರ್ಭದಲ್ಲಿ ಈ ಚರ್ಮದ ಮೇಲ್ಭಾಗ ಬಲಿಯುವಿಕೆಯನ್ನು ನಾವೇನ್ ಕಾಣ್ತೇವೆ, ಅದು ನಶಿಸ್ತಕ್ಕಂಥ ಸೆಲ್ ಸೆಲ್ಗಳು ಅವುಗಳ ಆಯಸ್ಸನ್ನು ಕಳ್ಕೊಂಡು ನಶಿಸಿ ಹೋಗ್ತಕ್ಕಂಥದ್ದು, ಒಂದು ಉತ್ಪನ್ನವಾಗ್ತಕ್ಕಂಥದ್ದು, ಮನುಷ್ಯ ದಪ್ಪ ಆಗ್ತಕ್ಕಂಥದ್ದು, ಬೆಳೀತಕ್ಕಂಥದ್ದು, ದೊಡ್ಡವರಾಗ್ತಕ್ಕಂಥದ್ದು. ಸೆಲ್ಗಳು ನಶಿಸಿ ಹೋಗುವುದು ಅಂದ್ರೆ ಚರ್ಮದ ಮೇಲಿನ ನಾನು ವಿಷಯಗಳನ್ನ ಹೇಳಿದ್ನಲ್ಲ ಆ ರೀತಿಯಾಗಿ. ಈಗ ನಿಮ್ಗೆ ಗೊತ್ತಾಗಿರ್ಬೇಕು, ಸೆಲ್ಗಳು ಹುಟ್ಟುತ್ತಾವೆ ಮತ್ತೆ ಅವುಗಳ ಅವಧಿಯನ್ನ ಮುಕ್ತಾಯ ಮಾಡ್ಕೋತಾವೆ. ಹಾಗಿದ್ಮೇಲೆ ದೇಹ ಎಂಬತಕ್ಕಂಥದ್ದೇನಿದೆ ಇದರ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಸುದೀರ್ಘ ಕಾಲ ಬೇಕು, ಅಲ್ಪ ಕಾಲದಲ್ಲಿ ಸಾಧ್ಯವಾಗೋದಿಲ್ಲ. ಹಾಗಾಗಿ ದೇಹಾಧ್ಯಯನ ಸರ್ವಾಂಗೀಣ ಅಭಿವೃದ್ಧಿಗೆ ಸಂಪೂರ್ಣ ಅಧ್ಯಯನವನ್ನು ಅವಶ್ಯವಾಗಿ ಮಾಡಿರ್ಬೇಕು. ಹಾಗಿದ್ಮೇಲೆ ಸೆಲ್ಗಳಲ್ಲಿ ಜ್ಞಾನ ಇದೆ, ಶಕ್ತಿ ಇದೆ, ಆಚರಣೆಗಳಿದೆ. ಹೀಗಿದ್ದ ಮೇಲೆ ಫುಲ್ ಆಫ್ ಅಂದರೆ ಫುಲ್ ತುಂಬಿಬಿಟ್ಟಿದೆ ಅಂತ ಅರ್ಥ, ಖಾಲಿ ಇಲ್ಲ. ಯಾವುದರಿಂದ ಖಾಲಿ ಇಲ್ಲ? ವಿಷಯಗಳಿಂದ ಖಾಲಿ ಇಲ್ಲ, ಶಕ್ತಿಯಿಂದ ಖಾಲಿ ಇಲ್ಲ, ಅಥವಾ ಸೆಲ್ಗಳ ಹುಟ್ಟುವಿಕೆ ಎಂಬತಕ್ಕಂಥದ್ದೇನೈತೆ ಆ ಜಾಗಗಳಿಂದ ಖಾಲಿ ಇಲ್ಲ. ಆಹಾರ ಸೇವನೆಯನ್ನ ಮಾಡಿದರೆ, ವಾಯು ಸೇವನೆಯನ್ನ ಮಾಡಿದ್ರೆ, ಶಾಖ ಸೇವನೆಯನ್ನ ಮಾಡಿದ್ರೆ, ಶಾಖ ಅಂದ್ರೆ ಬೆಳಕಿನ ಸೇವನೆಯನ್ನ ಮಾಡಿದ್ರೆ, ದೇಹ ಸೇವನೆ ಮಾಡಿದ್ರೆ ಖಂಡಿತ ನೀವು ಚಲಿಸ್ತಾ ಇರ್ತೀರಿ ನಿಮ್ಮ ಪಾಡಿಗೆ ನೀವು. ಸೂರ್ಯದೇವನ ಬೆಳಕು ಬರ್ತಾನೇ ಇರುತ್ತೆ. ಆಗ ನೀವು ಆ ಶಾಖವನ್ನು ಸ್ವೀಕರಿಸು, ಆ ಶಾಖವನ್ನು ಜೀರ್ಣಿಸಿಕೋ ಅಂತ ಏನು ನೀವು ಹೇಳೋದಿಲ್ಲ. ದೇಹ ತನ್ನ ಪಾಡಿಗೆ ತಾನು ಶಾಖವನ್ನು ಸ್ವೀಕರಿಸುತ್ತೆ, ಅಗ್ನಿತತ್ವವನ್ನು ಹೆಚ್ಚಿಸುತ್ತೆ, ಈ ದೇಹ ಬದುಕಲು ಆಶ್ರಯವನ್ನು ನೀಡುತ್ತೆ. ಯಾರು ಕೊಡ್ತಾ ಇರೋದು? ಸೂರ್ಯದೇವ. ಅಗ್ನಿತತ್ವವನ್ನು ದೇಹದಲ್ಲಿ ಉಳಿಸುತ್ತೆ. ಹಾಗೆ ಈ ದೇಹ ಬೆಳಿಬೇಕು ಅಂದ್ರೆ ಆಹಾರ ಸ್ವಲ್ಪ ಪ್ರಮಾಣದಲ್ಲಿ ಶಕ್ತಿಯನ್ನು ಕೊಡ್ತಕ್ಕಂಥದ್ದು, ಬೆಳೆಸ್ತಕ್ಕಂಥದ್ದು. ಮಿಕ್ಕಿದ್ದೆಲ್ಲವೂ ಕೂಡ ಪ್ರಕೃತಿಯಿಂದಾನೇ ಲಭ್ಯವಾಗುತ್ತೆ. ಹಾಗಿದ್ಮೇಲೆ ಸೆಲ್ಗಳು ಸದಾಕಾಲ ಆಹಾರವನ್ನು ಸೇವಿಸಬಹುದು. ಸದಾಕಾಲ ಆಗುತ್ತಾ? ಖಂಡಿತ ಸಾಧ್ಯ ಇದೆ ಆ ನಿಯಮಗಳಿಗನುಸಾರವಾಗಿ. ರಾತ್ರಿಯ ವೇಳೆಯಲ್ಲಿ ಚಂದ್ರದೇವನ ಕಿರಣಗಳು, ಹಗಲಿನಲ್ಲಿ ಸೂರ್ಯದೇವನ ಕಿರಣಗಳು, ಆಹಾರ ತಿಂತಕ್ಕಂಥ ಸಂದರ್ಭದಲ್ಲಿ ಆಹಾರದ ಮೂಲಕ, ಸದಾಕಾಲ ವಾಯು ಸೇವನೆಯ ಮೂಲಕ, ಸದಾಕಾಲ ವಿಷಯಗಳನ್ನು ಸ್ವೀಕರಿಸುವ ಮೂಲಕ, ಸೇವನೆಯನ್ನು ಮಾಡುವ ಮೂಲಕ ವಿಷಯಗಳನ್ನು ಗ್ರಹಣ ಮಾಡಿಕೊಳ್ತಕ್ಕಂಥದ್ದು. ಗ್ರಹಣ ಅಂದ್ರೆ ಆ ಗ್ರಹಣ ಅಲ್ಲ, ಸ್ವೀಕರಿಸುವುದು ಅಂತ. ಇದು ಹಿಂದಿನ ಕಾಲ ಪದ, ಪೌರಾಣಿಕ ಪದ. ಗ್ರಹಣ ಅಂದ್ರೆ ಗ್ರಹಣ ಮಾಡ್ಕೊಳ್ಳಿ ಅಂತ, ಅಂದ್ರೆ ಸ್ವೀಕರಿಸಿ ಅಂತ, ಸ್ವೀಕರಿಸ್ತಕ್ಕಂಥದ್ದು. ಹಾಗಾಗಿ ಪ್ರಕೃತಿ ಎಂಬತಕ್ಕಂಥದ್ದೇನಿದೆ, ಈ ಸೆಲ್ಗಳನ್ನ ಖಾಲಿ ಇರ್ಲಿಕ್ಕೆ ಬಿಡೋದಿಲ್ಲ, ತುಂಬಿಸ್ತಾನೆ ಇರುತ್ತೆ. ಅದರಲ್ಲಿ ಏನ್ ಸೇರ್ಕೋತಾವೆ? ನಾನು ಒಂದು ಅಂಶವನ್ನ ಹೇಳ್ದೆ, ಇದರಲ್ಲಿ ವಿಷಯಗಳನ್ನ ಗ್ರಹಣ ಮಾಡಿಕೊಳ್ಳುತ್ತವೆ. ಈಗ.